ಮಾಹಿತಿ ತಂತ್ರಜ್ಞಾನದ ಅಭಿವೃದ್ಧಿಯ ಕಥೆ ಖಂಡಿತ. ವರದಿ, ಪ್ರಸ್ತುತಿ ಅಥವಾ ಪ್ರಬಂಧಕ್ಕಾಗಿ ನೀವು ವಿಸ್ತರಿಸಬಹುದಾದ ಅಥವಾ ಕಸ್ಟಮೈಸ್ ಮಾಡಬಹುದಾದ ಮಾಹಿತಿ ತಂತ್ರಜ್ಞಾನದ ಐಟಿ ಸ್ಪಷ್ಟ ಮತ್ತು ಸಂಕ್ಷಿಪ್ತ ಕಥಾ ಅಭಿವೃದ್ಧಿ ಇಲ್ಲಿದೆ. ಶೀರ್ಷಿಕೆ: ಮಾಹಿತಿ ತಂತ್ರಜ್ಞಾನದ ಕಥೆ: ಕಲ್ಲಿನ ಮಾತ್ರೆಗಳಿಂದ ಸ್ಮಾರ್ಟ್ ಸಾಧನಗಳವರೆಗೆ ಪರಿಚಯ ಮಾಹಿತಿ ತಂತ್ರಜ್ಞಾನ ಐಟಿ ಮಾನವ ಸಂವಹನ, ಕೆಲಸ ಮತ್ತು ಜೀವನವನ್ನು ನಾಟಕೀಯವಾಗಿ ಪರಿವರ್ತಿಸಿದೆ. ಈ ಕಥೆಯು ಐಟಿಯ ಪ್ರಾಚೀನ ಬೇರುಗಳಿಂದ ಡಿಜಿಟಲ್ ಯುಗಕ್ಕೆ ಪ್ರಯಾಣವನ್ನು ಪರಿಶೋಧಿಸುತ್ತದೆ, ಜಗತ್ತನ್ನು ಮರುರೂಪಿಸಿದ ಪ್ರಮುಖ ಹಂತಗಳು ಮತ್ತು ನಾವೀನ್ಯತೆಗಳನ್ನು ಎತ್ತಿ ತೋರಿಸುತ್ತದೆ. ಒಂದು. ಪ್ರಾಚೀನ ಆರಂಭಗಳು. ಮಾಹಿತಿ ಸಂಗ್ರಹಣೆಯ ಜನನ ಆರಂಭಿಕ ಮಾನವರು ಮಾಹಿತಿಯನ್ನು ದಾಖಲಿಸಲು ಗುಹೆ ವರ್ಣಚಿತ್ರಗಳು, ಟ್ಯಾಲಿ ಸ್ಟಿಕ್ಗಳು ಮತ್ತು ಕಲ್ಲಿನ ಮಾತ್ರೆಗಳನ್ನು ಬಳಸುತ್ತಿದ್ದರು. ಮೆಸೊಪಟ್ಯಾಮಿಯಾದಲ್ಲಿ ಬರವಣಿಗೆಯ ಆವಿಷ್ಕಾರ ಸುಮಾರು ಮೂರು ಸಾವಿರದ ಇನ್ನೂರು ಬಿಸಿಇ ಮಾಹಿತಿ ಸಂಗ್ರಹಣೆ ಮತ್ತು ವರ್ಗಾವಣೆಯಲ್ಲಿ ಮೊದಲ ಪ್ರಮುಖ ಅಧಿಕವನ್ನು ಗುರುತಿಸಿತು. ಪ್ಯಾಪಿರಸ್ ಸುರುಳಿಗಳು ಮತ್ತು ಪುಸ್ತಕಗಳು ಸಾಮ್ರಾಜ್ಯಗಳಾದ್ಯಂತ ಜ್ಞಾನವನ್ನು ಹರಡಲು ಸಹಾಯ ಮಾಡಿದವು. ಎರಡು. ಯಾಂತ್ರಿಕ ನಾವೀನ್ಯತೆಗಳು. ಅಡಿಪಾಯ ಹಾಕುವುದು ಮುದ್ರಣ ಯಂತ್ರ ಒಂದು ಸಾವಿರದ ನಾನೂರ ನಲವತ್ತು. ಗುಟೆನ್ಬರ್ಗ್ ಮಾಹಿತಿಯ ಹಂಚಿಕೆಯಲ್ಲಿ ಕ್ರಾಂತಿಯನ್ನುಂಟು ಮಾಡಿತು. ಹತ್ತೊಂಬತ್ತನೇ ಶತಮಾನದಲ್ಲಿ ಟೆಲಿಗ್ರಾಫ್ ಮತ್ತು ದೂರವಾಣಿಯಂತಹ ಸಾಧನಗಳು ದೀರ್ಘ-ದೂರ ಸಂವಹನವನ್ನು ಸಕ್ರಿಯಗೊಳಿಸಿದವು. ಚಾರ್ಲ್ಸ್ ಬ್ಯಾಬೇಜ್ ಅವರ ವಿಶ್ಲೇಷಣಾತ್ಮಕ ಎಂಜಿನ್ ಒಂದು ಸಾವಿರದ ಎಂಟುನೂರ ಮೂವತ್ತು ರ ದಶಕ ಆಧುನಿಕ ಕಂಪ್ಯೂಟರ್ಗಳಿಗೆ ಮುಂಚೂಣಿಯಲ್ಲಿತ್ತು ಎಂದು ನೋಡಲಾಗುತ್ತದೆ. ಮೂರು. ಡಿಜಿಟಲ್ ಕ್ರಾಂತಿ. ಆಧುನಿಕ ಐಟಿಯ ಜನನ ಒಂದು ಸಾವಿರದ ಒಂಬೈನೂರ ನಲವತ್ತು ರ ದಶಕದಲ್ಲಿ. ಮೊದಲ ಎಲೆಕ್ಟ್ರಾನಿಕ್ ಕಂಪ್ಯೂಟರ್ಗಳು ಉದಾ ಇಎನ್ಐಎಸಿ ಹೊರಹೊಮ್ಮಿದವು. ಟ್ರಾನ್ಸಿಸ್ಟರ್ ಒಂದು ಸಾವಿರದ ಒಂಬೈನೂರ ನಲವತ್ತೇಳು ಮತ್ತು ಇಂಟಿಗ್ರೇಟೆಡ್ ಸರ್ಕ್ಯೂಟ್ಗಳ ಆವಿಷ್ಕಾರ ಸಾವಿರದ ಒಂಬೈನೂರ ಐವತ್ತು ರಿಂದ ಅರವತ್ತು ರ ದಶಕ ಕಂಪ್ಯೂಟರ್ಗಳನ್ನು ಚಿಕ್ಕದಾಗಿ ಮತ್ತು ವೇಗವಾಗಿ ಮಾಡಿತು.
ಐಬಿಎಂ ಮತ್ತು ಇತರ ಕಂಪನಿಗಳು ವ್ಯವಹಾರಗಳಿಗೆ ವಾಣಿಜ್ಯ ಕಂಪ್ಯೂಟಿಂಗ್ ಅನ್ನು ಪರಿಚಯಿಸಿದವು. ನಾಲ್ಕು. ಇಂಟರ್ನೆಟ್ ಯುಗ, ಜಾಗತಿಕ ಸಂಪರ್ಕ ಎಆರ್ಪಿಎಎನ್ಇಟಿ ಒಂದು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಆಧುನಿಕ ಇಂಟರ್ನೆಟ್ ಆಗಿ ವಿಕಸನಗೊಂಡಿತು. ವೈಯಕ್ತಿಕ ಕಂಪ್ಯೂಟರ್ಗಳು ಪಿಸಿಗಳು ಒಂದು ಸಾವಿರದ ಒಂಬೈನೂರ ಎಂಬತ್ತು ರ ದಶಕದಲ್ಲಿ ಮುಖ್ಯವಾಹಿನಿಗೆ ಬಂದವು. ವರ್ಲ್ಡ್ ವೈಡ್ ವೆಬ್ ಒಂದು ಸಾವಿರದ ಒಂಬೈನೂರ ತೊಂಬತ್ತು ರ ದಶಕ, ಟಿಮ್ ಬರ್ನರ್ಸ್ ಲೀ, ಎಲ್ಲರಿಗೂ ಡಿಜಿಟಲ್ ಪ್ರವೇಶವನ್ನು ತೆರೆಯಿತು. ಬೆಳಗಿನ ಜಾವ ಐದು ಗಂಟೆ ಇಪ್ಪತ್ತೊಂದು ನಿಮಿಷ ನೇ ಶತಮಾನ, ಮೊಬೈಲ್, ಕ್ಲೌಡ್ ಮತ್ತು ಎಐ ಸ್ಮಾರ್ಟ್ಫೋನ್ಗಳು, ವೈರ್ಲೆಸ್ ನೆಟ್ವರ್ಕ್ಗಳು ಮತ್ತು ಕ್ಲೌಡ್ ಕಂಪ್ಯೂಟಿಂಗ್ ಐಟಿಯನ್ನು ಸರ್ವವ್ಯಾಪಿಯಾಗಿಸಿವೆ. ಸಾಮಾಜಿಕ ಮಾಧ್ಯಮ, ಇ-ಕಾಮರ್ಸ್ ಮತ್ತು ವರ್ಚುವಲ್ ಕಾರ್ಯಕ್ಷೇತ್ರಗಳು ದೈನಂದಿನ ಜೀವನದಲ್ಲಿ ಪ್ರಾಬಲ್ಯ ಹೊಂದಿವೆ. ಕೃತಕ ಬುದ್ಧಿಮತ್ತೆ ಎಐ, ಯಂತ್ರ ಕಲಿಕೆ ಮತ್ತು ದೊಡ್ಡ ಡೇಟಾ ಈಗ ನಾವೀನ್ಯತೆಗೆ ಚಾಲನೆ ನೀಡುತ್ತವೆ. ತೀರ್ಮಾನ ಪ್ರಾಚೀನ ಗುರುತುಗಳಿಂದ ಬುದ್ಧಿವಂತ ಯಂತ್ರಗಳವರೆಗೆ, ಮಾಹಿತಿ ತಂತ್ರಜ್ಞಾನವು ಮಾನವೀಯತೆಯ ಅಗತ್ಯಗಳನ್ನು ಪೂರೈಸಲು ನಿರಂತರವಾಗಿ ವಿಕಸನಗೊಂಡಿದೆ. ಇದರ ಕಥೆ ಸೃಜನಶೀಲತೆ, ಸಮಸ್ಯೆ ಪರಿಹಾರ ಮತ್ತು ಪ್ರಗತಿಯ ಕಥೆಯಾಗಿದೆ, ಮತ್ತು ಇದನ್ನು ಇನ್ನೂ ಬರೆಯಲಾಗುತ್ತಿದೆ.